ಯುವ ಪೀಳಿಗೆಗೆ ದೇಶಭಕ್ತಿ ಮೂಡಿಸುವ ನಿಟ್ಟಿನಲ್ಲಿ ಸ್ವಾತಂತ್ರ್ಯೋತ್ಸವ ಅಂಗವಾಗಿ ದೇಶಭಕ್ತಿಯ ಕಾರ್ಯಕ್ರಮಗಳನ್ನು ನಡೆಸಲು ಪ್ರಧಾನಿ ಮೋದಿ ಕರೆ ಕೊಟ್ಟಿದ್ದು, ಅದರಂತೆ ಕೊಡಗಿನಲ್ಲಿ ಬಿಜೆಪಿ ವತಿಯಿಂದ ತಿರಂಗ ಯಾತ್ರೆ ನಡೆಸಲಾಗ್ತಿದೆ. ರಾಷ್ಟ್ರಧ್ವಜ ಹಿಡಿದು ಜಿಲ್ಲೆಯ ತಾಲೂಕು ಕೇಂದ್ರಗಳಲ್ಲಿ ಬೈಕ್ ಜಾಥಾ ನಡೆಸಿ ಜನರಲ್ಲಿ ದೇಶಾಭಿಮಾನ ಮೂಡಿಸಲಾಗ್ತಿದೆ. ಮಡಿಕೇರಿಯಲ್ಲಿ ನಗರ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ನಡೆದ ತಿರಂಗ ಯಾತ್ರೆಗೆ ಬನ್ನಿಮಂಟಪದ ಬಳಿ ಚಾಲನೆ ನೀಡಲಾಯಿತು. ನಗರದ ಇಂದಿರಾಗಾಂಧಿ ವೃತ್ತ, ಅಜ್ಜಮಾಡ ದೇವಯ್ಯ ವೃತ್ತ, ಮಂಗೇರಿರ ಮುತ್ತಣ್ಣ ವೃತ್ತ, ಜನರಲ್ ತಿಮ್ಮಯ್ಯ ವೃತ್ತ, ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತಕ್ಕಾಗಿ ಸಾಗಿ ಪಕ್ಷದ ಕಚೇರಿ ಬಳಿ ಜಾಥಾ ಸಮಾಪ್ತಿಗೊಂಡಿತು. ಕೇಸರಿ ಶಾಲು ಧರಿಸಿದ್ದ ಪಕ್ಷದ ಕಾರ್ಯಕರ್ತರು ದೇಶಾಭಿಮಾನದ ಘೋಷಣೆ ಮೊಳಗಿಸಿದರು. ಬಳಿಕ ಮಾತನಾಡಿದ ಮಾಜಿ ಶಾಸಕ ಅಪ್ಪಚ್ಚು ರಂಜನ್, ಜಿಲ್ಲೆಯ ಸೋಮವಾರಪೇಟೆ, ಪೊನ್ನಂಪೇಟೆ ಹಾಗೂ ಮಡಿಕೇರಿಯಲ್ಲಿ ಬೈಕ್ ಜಾಥಾ ಮುಗಿದಿದ್ದು, ಉಳಿದ ಕಡೆಗಳಲ್ಲಿ ನಾಳೆ ಜಾಥಾ ನಡೆಯಲಿದೆ. ಈ ಮೂಲಕ ಸ್ವಾತಂತ್ರ್ಯ ದಿನಾಚರಣೆ ಕುರಿತು ಅರಿವು ಮೂಡಿಸಲಾಗ್ತಿದೆ ಎಂದರು.
ಪ್ರಧಾನಮಂತ್ರಿಗಳಾದ ಮೋದಿಜಿಯವರ ಕರೆಯ ಮೇರೆಗೆ ಸ್ವತಂತ್ರ ದಿನಾಚರಣೆ ಭಾಳ ಅದ್ಧೂರಿಯಿಂದ ಆಚರಣೆ ಮಾಡಬೇಕು ಅಂತ ಉದ್ದೇಶದಿಂದ ಮತ್ತು ನಮ್ಮ ದೇಶದ ಧ್ವಜವನ್ನು ಜನರಿಗೆ ಪರಿಚಯ ಮಾಡಬೇಕು ಮತ್ತು ರಾಷ್ಟ್ರಾಭಿಮಾನ, ರಾಷ್ಟ್ರಭಕ್ತಿ ಮೂಡಿಸಬೇಕು ಅಂತ ದೃಷ್ಟಿಯಿಂದ ಈ ತಿರಂಗ ಯಾತ್ರೆಯನ್ನು ಮಾಡ್ತಾಯಿದ್ದೇವೆ. ನಮ್ಮ ಕೊಡಗು ಜಿಲ್ಲೆಯಲ್ಲಿ ಐದು ತಾಲೂಕಿನಲ್ಲಿ ಕೂಡ ಮಾಡುವಂಥ ವ್ಯವಸ್ಥೆ ಮಾಡ್ತಾಯಿದ್ದೇವೆ. ನಿನ್ನೆ ಸೋಮವಾರಪೇಟೆಯಲ್ಲಿ ಆಯಿತು, ಇವತ್ತು ನಮ್ಮ ಪೊನ್ನಂಪೇಟೆಯಲ್ಲೂ ಕೂಡ ನಿನ್ನೆ ಆಗಿದೆ, ಇವತ್ತು ಮಡಿಕೇರಿಯಲ್ಲಿ ಆಗಿದೆ. ಮುಂದಿನ ದಿನಗಳಲ್ಲಿ ಬೇರೆ ತಾಲೂಕಿನಲ್ಲಿ ಕೂಡ ಮಾಡುವಂಥ ವ್ಯವಸ್ಥೆನ ಮಾಡ್ತೇವೆ. ಇದರ ಮುಖಾಂತರ ಸ್ವತಂತ್ರ ದಿನಾಚರಣೆಯ ಅವೇರ್ನೆಸ್ನ ಕ್ರಿಯೇಟ್ ಮಾಡಬೇಕು, ರಾಷ್ಟ್ರಭಕ್ತಿ ಮೂಡಿಸಬೇಕು ಅನ್ನೋ ಉದ್ದೇಶದಿಂದ.
ಮಾಜಿ ಶಾಸಕ ಕೆಜಿ ಬೋಪಯ್ಯ ಮಾತನಾಡಿ, ದೇಶಕ್ಕಾಗಿ ತ್ಯಾಗ ಬಲಿದಾನ ಮಾಡಿದವರನ್ನು ಇಂದಿನ ಪೀಳಿಗೆಗೆ ತಿಳಿಸಿಕೊಡುವುದು, ದೇಶದ ಏಕತೆ ಅಖಂಡತೆ ಕಾಪಾಡುವುದು ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಶಾಶ್ವತ ಉಳಿವಿಗಾಗಿ ತಿರಂಗ ಯಾತ್ರೆ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ಬಿಜೆಪಿ ಹಮ್ಮಿಕೊಂಡಿದೆ. ಎರಡು ಸಾವಿರದ ನಲವತ್ತೇಳರ ಹೊತ್ತಿಗೆ ವಿಕಸಿತ ಭಾರತವಾಗಬೇಕೆನ್ನುವುದು ಪ್ರಧಾನಿ ಮೋದಿ ಅವರ ಗುರಿಯಾಗಿದ್ದು, ಭಾರತವನ್ನು ಶಕ್ತಿಶಾಲಿಯಾಗಿಸುವ ನಿಟ್ಟಿನಲ್ಲಿ ಎಲ್ಲರೂ ಕೈಜೋಡಿಸಬೇಕೆಂದು ಕರೆ ನೀಡಿದರು.
ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷಗಳು ದಾಟಿ ಎಪ್ಪತ್ತ ಎಂಟನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೇವೆ. ಈ ಒಂದು ವಿಶೇಷ ಸಂದರ್ಭದಲ್ಲಿ ನಮ್ಮ ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಬಲಿದಾನವನ್ನು ಮಾಡಿದಂಥ ಎಲ್ಲ ಹಿರಿಯರನ್ನು ನೆನೆಸೋದು, ಹಾಗೆ ನಮ್ಮ ಮುಂದಿನ ಪೀಳಿಗೆಗೆ ಈ ಒಂದು ಸ್ವಾತಂತ್ರ್ಯ ಇದರ ಜನತೆಗೆ ತಿಳಿಸೋದು, ಶಾಶ್ವತವಾಗಿ ಉಳಿಯೋದು, ಹಾಗೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಶಾಶ್ವತವಾಗಿ ಉಳಿಬೇಕು ಅನ್ನುವ ಹಿನ್ನೆಲೆಯೊಳಗೆ ಈ ಒಂಬತ್ತನೇ ತಾರೀಕಿಂದ ಹಿಡಿದು ಈ ತಿಂಗಳ ಕೊನೆಯವರೆಗೆ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಹಾಗೆ ನಮ್ಮ ಬೇರೆ ಬೇರೆ ವಿಂಗ್ಗಳು ಏನಿದೆ ಆ ಅವರೆಲ್ಲರಿಂದ ಬೇರೆ ಬೇರೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಉದ್ದೇಶ ಇಷ್ಟೇ, ಮ ನಮ್ಮ ಪ್ರಧಾನಮಂತ್ರಿಯವರ ಏನು ಕನಸಿದೆ ಎರಡು ಸಾವಿರದ ನಲವತ್ತ ಏಳನೇ ಇಸ್ವಿಯ ಹೊತ್ತಿಗೆ ವಿಕಸಿತ ಭಾರತ, ಅಂದರೆ ಭಾರತ ಎಲ್ಲ ರೀತಿಯಲ್ಲಿ ಅಭಿವೃದ್ಧಿ ಒಂದು ಜೊತೆಗೆ ಶಕ್ತಿಶಾಲಿ ಭಾರತ ಆಗಬೇಕು ಅನ್ನುವಂಥದ್ದು ಏನಿದೆ, ಅದಕ್ಕೆ ಪೂರಕವಾಗಿ ಜನರಲ್ಲಿ ಕೂಡ ಆ ಭಾವನೆಯನ್ನು ತುಂಬಬೇಕು, ದೇಶದ ಏಕತೆ ಅಖಂಡತೆಯನ್ನು ಕಾಪಾಡಬೇಕು ಅನ್ನೋ ದೃಷ್ಟಿಯಿಂದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇವತ್ತು ಮಡಿಕೇರಿಯಲ್ಲಿ ಯುವ ಮೋರ್ಚಾದ ವತಿಯಿಂದ ಬೈಕ್ ರ್ಯಾಲಿ ಇಡೀ ನಗರದ ಮುಖ್ಯ ಬೀದಿಗಳಲ್ಲಿ ಬಂದಿದ್ದೇವೆ. ಹಾಗೆಯೇ ಬೆಳಗ್ಗೆ ಪನ್ನಂಪೇಟೆಯಲ್ಲಿ ಕೂಡ ವಾಹನಗಳ ಒಂದು ರ್ಯಾಲಿ, ಆಟೋ ರಿಕ್ಷಾ ಇದು ಎಲ್ಲವೂ ಸೇರಿ ಒಟ್ಟಿನಲ್ಲಿ ದೇಶದ ಏಕತೆ ಅಖಂಡತೆ ಶಾಶ್ವತವಾಗಿ ಉಳಿಬೇಕು, ಜನರಲ್ಲಿ ದೇಶದ ಬಗ್ಗೆ ಅಭಿಮಾನ ಇರಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ.
ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ಅಮಾನವೀಯ ಕೃತ್ಯ ನಡೆದಿದೆ. ಮನುಷ್ಯತ್ವವನ್ನೇ ಮರೆತು ವರ್ತಿಸಿದ್ದಾರೆ. ಬಾಂಗ್ಲಾದೇಶದಲ್ಲಿರುವ ಅಲ್ಪಸಂಖ್ಯಾತ ಹಿಂದೂಗಳು ಕೂಡ ಅಲ್ಲಿನ ಪ್ರಜೆಗಳಾಗಿದ್ದಾರೆ. ನೊಬೆಲ್ ಪ್ರಶಸ್ತಿ ಪಡೆದುಕೊಂಡಿರುವ ಅಲ್ಲಿನ ಪ್ರಧಾನಮಂತ್ರಿಗಳು ಇಡೀ ದೇಶದ ಜನರನ್ನು ಸಮಾನತೆಯಿಂದ ಕಾಣಬೇಕು. ಬಾಂಗ್ಲಾದ ಹಿಂದೂಗಳಿಗೆ ಅವರು ರಕ್ಷಣೆ ಕೊಡ್ತಾರೆ ಎಂಬ ವಿಶ್ವಾಸವಿದೆ ಎಂದು ಕೆಜಿ ಬೋಪಯ್ಯ ಹೇಳಿದರು.
ಬಾಂಗ್ಲಾದಲ್ಲಿ ಇವತ್ತು ಏನು ಹಿಂದೂಗಳ ಮೇಲೆ ಆ ಒಂದು ಅಮಾನ್ಯ ಕೃತ್ಯ ನಡೀತಾ ಇದೆ, ಅವರೇನು ಮನುಷ್ಯರ ಅಲ್ಲ. ಅದನ್ನು ಈಗಾಗಲೇ ಎಲ್ಲ ಹಿಂದೂ ಸಮಾಜ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ಅಮೇರಿಕಾ, ಇಂಗ್ಲೆಂಡ್ ಎಲ್ಲ ಕಡೆ ಹಿಂದೂ ಸಮಾಜ ಇದನ್ನು ಅತ್ಯಂತ ಉಗ್ರವಾಗಿ ಖಂಡಿಸ್ತಾ ಇದೆ. ಮತ್ತು ಬಾಂಗ್ಲಾದ ದೇಶದಲ್ಲಿ ಏನು ಅಲ್ಪಸಂಖ್ಯಾತ ಹಿಂದೂಗಳು ಇದ್ದಾರೆ, ಅವರು ಕೂಡ ಇವತ್ತು ಎದ್ದು ನಿಂತಿದ್ದಾರೆ. ನಾವು ಬಾಂಗ್ಲಾದೇಶದ ಪ್ರಜೆಗಳು, ನಮ್ಮನ್ನು ಮುಟ್ಟಿದರೆ ಜೋಕೆ ಅನ್ನುವಂಥದ್ದು ನಾನು ವಿನಂತಿಯನ್ನು ಕೂಡ ಮಾಡ್ತೇನೆ. ಇವತ್ತು ಯಾರು ಬಾಂಗ್ಲಾದೇಶದ ಪ್ರಧಾನಿಯಾಗಿ ಆಡಳಿತ ಚುಕ್ಕಾಣಿ ಹಿಡಿದಿದ್ದಾರೆ, ಅವರು ಬಹುಶಃ ನೊಬೆಲ್ ಪ್ರೈಸ್ ತಗೊಂಡವರು, ಅಂದರೆ ಈ ಪ್ರಪಂಚದ ಅತ್ಯಂತ ಶ್ರೇಷ್ಠವಾದ ಪ್ರಶಸ್ತಿ, ಅದರ ಗೌರವಕ್ಕೆ ಧಕ್ಕೆ ಬಾರದ ಹಾಗೆ ಏನಾದರೂ ನೀವು ನೋಡ್ಕೊಳ್ಬೇಕಿದ್ರೆ ಇಡೀ ದೇಶದ ಜನತೆಯನ್ನು ಸಮಾನತೆಯಿಂದ ಕಾಣಬೇಕು. ಬಹುಶಃ ಇವತ್ತು ಎಲ್ಲ ಕಡೆ ಪ್ರತಿಭಟನೆ ಆದಾಗ ಅವರು ಇವತ್ತು ಅಲ್ಲಿಯ ಅಲ್ಪಸಂಖ್ಯಾತ ಹಿಂದೂ ಸಮಾಜದ ಮುಖಂಡರನ್ನೆಲ್ಲ ಕರೆಸಿದ್ದಾರೆ. ನಮಗೆ ಒಂದು ಆಶಾಭಾವನೆ ಇದೆ, ಅವರು ಎಲ್ಲ ದೇಶ ಬಾಂಗ್ಲಾದೇಶದ ಅಲ್ಪಸಂಖ್ಯಾತರಿಗೆ, ಹಿಂದೂಗಳಿಗೆ ರಕ್ಷಣೆಯನ್ನು ಕೊಡ್ತಾರೆ. ಇದು ಒಂಥರ ವಿಕೃತ ಮನೋಭಾವದ ಕೃತ್ಯ. ಅದನ್ನು ಹೇಗೆ ಖಂಡಿಸಬೇಕು ಅಂತ ಗೊತ್ತಿಲ್ಲ. ಮನುಷ್ಯತ್ವವೇ ಇಲ್ಲದಂಥ ಜನ.
ಈ ಸಂದರ್ಭ ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ, ಮಹಿಳಾ ಮೋರ್ಚಾ ಅಧ್ಯಕ್ಷೆ ಅನಿತಾ ಪೂವಯ್ಯ, ಪಕ್ಷದ ನಗರಸಭೆ ಸದಸ್ಯರು, ಹಿರಿಯ ಮುಖಂಡರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.